ಹಾಯ್ ಹಲೋ, ನಾನು ನಿಮ್ಮ Shiva Kumar. ಇವತ್ತು ನಾವು ನಾನು ಸಮ್ಮರ್ ಮ್ಯಾನೇಜ್ಮೆಂಟ್ ಸಮ್ಮರ್ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಫೋರ್ ಸ್ಟೆಪ್ಸ್ ಇದೆ. ಅದಕ್ಕೂ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, Shiva Kumar ಫಾರ್ಮ್ಸ್ ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಆಗಿ. ಫಸ್ಟು ಫೋರ್ ಮೆಥಡ್ಸ್ ಯೂಸ್ ಮಾಡಿದ್ದೀವಿ ನಾವು ಈ ಸಮ್ಮರ್ ಮ್ಯಾನೇಜ್ಮೆಂಟ್ಗೆ. ಹೀಟ್ ಸ್ಟ್ರೋಕ್ ಕಮ್ಮಿ ಆಗಬೇಕು ಅಂತ, ಮರಿಗೆ ಹೀಟ್ ಸ್ಟ್ರೋಕ್ ಆಗ್ತಿದೆ ಜಾಸ್ತಿ. ಸೊ ಫೋರ್ ಮೆಥಡ್ಸ್ನ ಯೂಸ್ ಮಾಡಿದ್ದೀವಿ. ಫಸ್ಟ್ ಒನ್ ಬಂದು ಡ್ರಿಪ್ ಡ್ರಿಪ್ ಇರಿಗೇಷನ್ ಮೆಥಡಲ್ಲಿ ಸ್ಪ್ರಿಂಕ್ಲರ್ಸ್ನ ಯೂಸ್ ಮಾಡಿದ್ದೀವಿ. ಟೆನ್ ಫೀಟ್ಗೊಂದು sprinkler, shine shine sprinkler use ಮಾಡಿದ್ದೀವಿ ದೊಡ್ಡದು. ಟೆನ್ ಫೀಟ್ಗೊಂದು ಯೂಸ್ ಮಾಡಿದ್ದೀವಿ. ಚೆನ್ನಾಗಿ ಇದಾಗಿದೆ, ಬ ಫುಲ್ ನೆನೆಯುತ್ತೆ ಎಲ್ಲ ಫುಲ್ಲು. ಈ ಕಡೆ ಟೆನ್ ಫೀಟ್, ಆ ಕಡೆ ಟೆನ್ ಫೀಟ್ ನೆನೆಯುತ್ತೆ. ನೆಕ್ಸ್ಟ್ ಬಂದು ಸೆಕೆಂಡ್ ಮೆಥಡ್ ಬಂದು ಸೈಡ್ ನೆಟ್ ಯೂಸ್ ಮಾಡಿದ್ವಿ, ಗ್ರೀನ್ ಮೆಶ್ ಯೂಸ್ ಮಾಡಿದ್ದೀವಿ. ಗ್ರೀನ್ ಮೆಶ್ ಹಾಕೋದ್ರಿಂದ ನಮಗೆ ಏನಿಲ್ಲ ಅಂದರೂ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಬಿಸಿಲು ಕಮ್ಮಿ ಮಾಡುತ್ತೆ ಸೈಡಲ್ಲೆಲ್ಲ. ಸೊ ಅದಕ್ಕೆ ಒಂದು ಸೈಡ್ ಹಾಕ್ಕೊಂಡ್ರೆ ಸಾಕು, ಯಾವ ಯಾವ ಸೈಡ್ ಜಾಸ್ತಿ ಬಿಸಿಲಾಗುತ್ತೋ ಆ ಸೈಡ್ ಹಾಕ್ಕೊಂಡ್ರೆ ಸಾಕು green mesh. Next third one ಬಂದ್ಬಿಟ್ಟು ಫ್ಯಾನ್ ಯೂಸ್ ಮಾಡಲೇಬೇಕು. Fan twenty four hours use ಮಾಡಲೇಬೇಕು ಅಂತಾರೆ ಕಂಪ್ನಿಯವರು. ಸೊ ಅದಾಗಲ್ಲ, ಯಾಕಂದರೆ ಕರೆಂಟ್ ಬಿಲ್ ಜಾಸ್ತಿ ಇದೆ, ಏಳುವರೆ ರೂಪಾಯಿ ಇದೆ ಯೂನಿಟ್ಗೀಗ. ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಡಬಲ್ ಚಾರ್ಜ್ ಮಾಡಿದೆ. ಸೊ ಹಾಗಾಗಲ್ಲ. ಸೊ ದಿನದಲ್ಲಿ ಆನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೈನ್ ಟು ಟೆನ್, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆವರೆಗೂ ಆನ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಬಂದು ತೆಂಗಿನ ಗರಿ ಯೂಸ್ ಮಾಡಲೇಬೇಕು. ತೆಂಗಿನ ಗರಿ ಏನಿದೆ ಅಂದರೆ, ತೆಂಗಿನ ಗರಿ ಜ ಎಲ್ಲ ಶೆಡ್ಗೂ ಹಾಕಿದ್ರೆ ಜಾಸ್ತಿ ಒಳ್ಳೆಯದು ತೆಂಗಿನ ಗರಿ, ಫೋರ್ತ್ ಒನ್ನು. ಮತ್ತು ಈ ಫ್ಯಾನ್ ನೋಡಿ, ಟ್ವೆಂಟಿ ಫೋರ್ ಅವರ್ಸ್ ಆನ್ ಮಾಡಬೇಕು ಅಂದರೆ ಅದಾಗಲ್ಲ. ಸೊ ಆ ಟೆನ್ ಫೀಟ್ಗೊಂದು ಫ್ಯಾನ್ ಫಿಟ್ ಮಾಡಿದ್ದೀವಿ. ಫ್ಯಾನ್ ಕೂಡ ಟೆನ್ ಫೀಟ್ಗೊಂದು, ಸ್ಪ್ರಿಂಕ್ಲರ್ ಟೆನ್ ಫೀಟ್ಗೊಂದು, ಅದು ಶೈನ್ ದೊಡ್ಡದು ಹಾಕಬೇಕು. ತೆಂಗಿನ ಗರಿ ಎಲ್ಲ ಶೆಡ್ಗೂ ಹಾಕಬೇಕು. ಪ್ಲಸ್ ಗ್ರೀನ್ ಮೆಸ್ಸು ಯಾವ ಸೈಡ್ ಜಾಸ್ತಿ ಬಿಸಿಲು ಬೀಳುತ್ತೆ, ಸೊ ಆ ಸೈಡ್ ಹಾಕ್ಕೊಂಡ್ರೆ ಸಾಕು. ಫೋ ಈ ಫೋರ್ ಮೆಥಡ್ಸ್ನ ಯೂಸ್ ಮಾಡಿ ಸಮ್ಮರ್ ಮ್ಯಾನೇಜ್ಮೆಂಟಲ್ಲಿ ಹೀಟ್ ಸ್ಟ್ರೋಕ್ ಎಲ್ಲ ಕಮ್ಮಿ ಆಗುತ್ತೆ. ನೈಂಟಿ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಈ ಫೋರ್ ಮೆಥಡ್ಸ್ ಏನಿದೆ, ಈ ಫೋರ್ ಮೆಥಡ್ಸು ಚೆನ್ನಾಗೆ ಕಂಟ್ರೋಲ್ ಮಾಡಿದ್ರೆ ಅದಾಗೆ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಬಾಯ್ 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 ಬಾಯ್.